ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಪ್ರಜ್ವಲ್. ನಾನು ಇವತ್ತು ಮತ್ತೊಂದು ಟ್ವಿಸ್ಟ್ದಲ್ಲಿ ಬಂದಿದ್ದೀನಿ. ಏನಪ್ಪ ಟ್ವಿಸ್ಟ್ ಅಂದರೆ, ಹಿಂಗೆ ಒಂದು ತಾವಲ್ಲಿ ಹೋಗಿರ್ತೀರಿ, ಅಲ್ಲಿ ಕಾಲಿಗೆ ಏನೋ ಹತ್ತು ಬಿಡ್ತದೆ, ಕೈಗೆ ಹತ್ತು ಬಿಡ್ತದೆ, ಇಲ್ಲಿ ಎಲ್ಲೋ ಒಂದು ತಲ್ಲಿ ಹತ್ತು ಬಿಡ್ತದೆ. ಅವಾಗ ಹತ್ತದಾಗ ಏನಾಗ್ತದೆ ಅಂದ್ರೆ ರಕ್ತ ಬರ್ಲಿಕ್ಕೆ ಚಾಲು ಆಗ್ತದೆ. ಅವಾಗ ನೀ ಎಲ್ಲಿಗೆ ಭೀ ಹೋರಿ, ಅರ್ಶಿಣ ಒಂದು ಸ್ವಲ್ಪ ಅರ್ಶಿಣ ಒಂದು ಪ್ಯಾಕೆಟ್ದಾಗ ಇಟ್ಕೊಂಡು ಕಿಸ್ದಾಗ ಇಟ್ಕೊಂಡು ಹೋಗ್ಬೇಕು. ಕಿಸ್ತ ಅರ್ಶಿಣ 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 ಇಟ್ಕೊಂಡು ಹೋಗ್ಬೇಕು. ಹೋಗಿ ಆ ಕಾಲು ಗಾಯ ಆಯ್ತಂದ್ರೆ ಆ ಅರ್ಶಿಣ ಹಾಕ್ಕೋಬೇಕು. ಏನಾಗುತ್ತೆ, ರಕ್ತ ನಿಂದಿರ್ತದೆ ಮತ್ತು ಬ್ಯಾನಿ ಕಮ್ಮತ್ತದ. ಒಂದು ಸ್ವಲ್ಪ ಕಣ್ಣ ಖಾರ ಆಗ್ದಂಗೆ ಆಗ್ತದೆ. ನನಗೆ ಭೀ ಕುಣದ ಇರ್ ಬ್ಯಾನಿ ಅದ ಇರಲಿ, ಬ್ಯಾನಿ ಬಿಡ್ರಿ, ಬ್ಯಾನಿ ತಡ್ಕೋತೀವಿ. ಎರಡನೇ ಸ್ಟೆಪ್, ನಿಮಗೆ ಹೊಟ್ಟೆನೇ ಇಲ್ಲತ್ತದ, ಈ ದುಕಾನು ಇಲ್ಲ, ನಮ್ಮ ಭಾಳ ದೂರ ದುಕಾನ ಅವ ಅನ್ನೋರು ಭೀ ಭಾಳ ಮಂದಿ ಅರ, ಕಂಜೂಸ್ ಕಂಜೂಸ್ ಇದ್ದಾರ. ಅವ್ರ ಸಲಕ್ ಮತ್ತೊಂದು ನಿಂಬಿಕಾಯಿ ಮನೆಗೆ ಇಟ್ಟಿರ್ತೀರಿ, ನಿಂಬಿಕಾಯಿ ತೊಗೊಳ್ಳಿ, ನೀಲ ಹಿಂಡ್ರಿ, ಉಪ್ಪು ಒಂದು ಸ್ವಲ್ಪ ಹಾಕ್ರಿ, ಗೊಟಕ್ ಗೊಟಕ್ ಗೊಟಕ್, ಖಲಾಸ್ ಫಿನಿಶ್, ನಿಮ್ಮ ಹೊಟ್ಟೆ ಬಂದ್. ಮೂರನೇದು ಏನಪ್ಪ ಅಂದ್ರೆ, ನೀವು ಮುಂಜಾನೆದು ಚಹಾ ಕುಡಿತೀರಿ ಆ್ಯಂಡ್ ಬಿಸ್ಕಿಟ್ ಬಿ ತಿಂತಿರ್ಬೇಕು, ಅತ್ತೋ ಡೈಲಿ ಲೈಫ್ ಅದ. ಅದು ಬಿಟ್ಟು ಮುಂಜಾನೆ ಎರಡು ಬೆನ್ನು ತಪ್ಪಲು ತೊಗೊಳ್ರಿ ಅಥವಾ ಎರಡು ಅಲೋವೆರಾ ತೊಗೊರಿ, ಕಟ್ ಮಾಡ್ಕೊಂಡು ಎರಡು ತಿನ್ನಿರಿ, ಚಹಾ ಬಿಸ್ಕಿಟ್ ಗತಿ ಮತ್ತು ಬಿಮಾರಿ ಬರಲ್ಲ. ಇದೇ ಥರ ನಿಮ್ಗೆ ಬಿಮಾರಿ ಬರಬಾರ್ದಂತ ನಾವು ಟ್ರಿಕ್ಸ್ ಬಿಡ್ತಾ ಇರ್ತೀನಿ. ನೀವು ಇದೇ ಥರ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋತಾ ಇರಿ. ಬಾಯ್. ಹಾಂ ಮಮ್ಮಿ, ಚಹಾ ಒಂದು ಕಪ್ ಚಹಾ ಮಾಡಿ.